ಶಿವಮೊಗ್ಗದಲ್ಲಿ ಮತ್ತೆ ಮೊಳಗಿದ ಪೊಲೀಸರ ಗುಂಡಿನ ಸದ್ದು. ಅಂತರರಾಜ್ಯ ಕಳ್ಳನ ಕಾಲಿಗೆ ಪೊಲೀಸರ ಗುಂಡೇಟು ಬಿದ್ದಿದೆ. ಕಲ್ಕೆರೆ ಮಂಜುನಾಥ್ ಅಲಿಯಾಸ್ ಕಲ್ಕೆರೆ ಮಂಜ 47 ವರ್ಷದ ಆರೋಪಿ ಕಾಲಿಗೆ ಪೊಲೀಸರು ಗುಂಡೇಟು ತಗುಲಿದೆ. ಬೆಂಗಳೂರಿನ ಕಲ್ಕೆರೆ ನಿವಾಸಿಯಾದ ಆರೋಪಿ ಮಂಜುನಾಥ್ ಕಳ್ಳತನಕ್ಕಾಗಿ ಶಿವಮೊಗ್ಗ ನಗರದಲ್ಲಿ 3-4 ದಿನದಿಂದ ಓಡಾಡ್ತಿದ್ದ ಎಂಬ ಮಾಹಿತಿ ಲಭಿಸಿದೆ. ಈತನ ವಿರುದ್ಧ 24 ಪ್ರಕರಣಗಳು ದಾಖಲಾಗಿವೆ. ಇದರಲ್ಲಿ ಬಹುತೇಕ ಕಳ್ಳತನ ಪ್ರಕರಣಗಳು ಇದ್ದವು. ಈ ಬಗ್ಗೆ ಪೊಲೀಸರಿಗೆ ಖಚಿತ ಮಾಹಿತಿ ದೊರೆತಿದ್ದ ಹಿನ್ನೆಲೆಯಲ್ಲಿ ಜಯನಗರ ಠಾಣೆಯಲ್ಲಿ ಗಾಂಧಿನಗರದಲ್ಲಿ ಮನೆಗಳ್ಳತನ ನಡೆದಿತ್ತು. ಏಪ್ರಿಲ್ನಲ್ಲಿ ನಡೆದ ಮನೆಗಳ್ಳತನದ ಬಗ್ಗೆ ನಿತಿನ್ ಎಂಬುವರು ದೂರು ಕಳಿಸಿದ್ರು. ಮನೆಯ ಒಳಗೆ ಇದ್ದ i20 ಕಾರನ್ನ ಹಾಗೂ ಸುಮಾರು 11,30,000 ಚಿನ್ನಾಭರಣ, ನಗದು ಹಾಗೂ ಇತರೆ ವಸ್ತುಗಳನ್ನು ಕಳವು ಮಾಡಿಕೊಂಡು ಹೋಗಿದ್ದ ಎಂಬ ದೂರು ದಾಖಲಾಗಿತ್ತು. ಈ ಪ್ರಕರಣದಲ್ಲಿ ಬಂಧನಕ್ಕೆ ತೆರಳಿದ್ದ ಪೊಲೀಸರ ಮೇಲೆ ಆರೋಪಿ ಎಗರಿ ಬಿದ್ದಿದ್ದಾನೆ. ಪೊಲೀಸ್ ಸಿಬ್ಬಂದಿ ದ್ಯಾಮಪ್ಪನ ಮೇಲೆ ಕಳ್ಳಮಂಜ ಹಲ್ಲೆ ಮಾಡಿದ್ದನು. ಪಿಎಸ್ಐ ನವೀನ್ ಕುಮಾರ್ ಗಾಳಿಯಲ್ಲಿ ಗುಂಡು ಹಾರಿಸಿ ಎಚ್ಚರಿಕೆ ನೀಡಿದರೂ ಚಾಕುವಿನಿಂದ ಹಲ್ಲೆ ನಡೆಸಿದನು. ಈ ವೇಳೆ ಆತ್ಮರಕ್ಷಣೆಗೆ ನವೀನ್ ಕುಮಾರ್ ಆರೋಪಿ ಮಂಜನ ಕಾಲಿಗೆ ಫೈರ್ ಮಾಡಲಾಗಿದೆ. ಜಯನಗರ ಠಾಣೆ ಪಿಎಸ್ಐ ನವೀನ್ ಬ್ಯಾರಕೋಡು ರಿಂದ ಫೈರಿಂಗ್ ಮಾಡಲಾಗಿದೆ. ಬಳಿಕ ಆರೋಪಿ ಬಂಧನವಾಗಿದೆ. ಗಾಯಗೊಂಡ ಪೊಲೀಸ್ ಸಿಬ್ಬಂದಿ ಸಹ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಸಂಬಂಧ ವಿನೋಬನಗರ ಠಾಣೆಯಲ್ಲಿ ಮತ್ತೊಂದು ಪ್ರಕರಣ ದಾಖಲಾಗಿದೆ.
ಇವತ್ತು ಬೆಳಗ್ಗೆ ಸುಮಾರು 7:30 ಸಮಯದಲ್ಲಿ ಕಲ್ಕೆರೆ ಮಂಜ ಅನ್ನೋ ಒಬ್ಬ ಆರೋಪಿ ಜಯನಗರ ಪೊಲೀಸ್ PSI ಆಗಿರ್ತಕ್ಕಂಥ ನವೀನ್ರವರು ಮತ್ತು ಅವರ ತಂಡ ಬಂಧಿಸಿರ್ತಾರೆ. ಈತನ ವಿರುದ್ಧ ಸುಮಾರು 72 ಪ್ರಕರಣಗಳಿದ್ದಾವೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಹಲವಾರು ಪ್ರಕರಣಗಳಿದ್ದಾವೆ. HBTs, rioting cases, cheating cases, ಆಮೇಲೆ ಅಟೆಂಪ್ಟ್ ಟು ಮರ್ಡರು, ಸಾಕಷ್ಟು ಪ್ರಕರಣಗಳಿದ್ದಾವೆ. ಇಂಡಿವಿಜುವಲ್ ಆಗಿ ಹೋಗೋದು, ಮನೆಗಳ ಕಳ್ತನ ಮಾಡೋದು, ಯಾರು ಅಪೋಸ್ ಮಾಡ್ತು ಅಂತಂದರೆ ಅವ್ರಿಗೆ ಹಲ್ಲೆ ಮಾಡೋದು, ಈ ರೀತಿ ಪ್ರವೃತ್ತಿನ ಹೊಂದಿರ್ತಾನೆ. ಸೊ ಇವತ್ತಿನ ಬೆಳಗ್ಗೆ ಅರೆಸ್ಟ್ ಮಾಡಲಿಕ್ಕೆ ಹೋದಾಗ ನಮ್ಮ ಸಿಬ್ಬಂದಿ ಮೇಲೂ ಕೂಡ ಅಟ್ಯಾಕ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆನಂತರ ನಮ್ಮ PSI ಅವರು ವಾರ್ನ್ ಮಾಡಿ ಏರ್ ಫೈರ್ ಮಾಡಿದ್ರು ಕೂಡ ಕೇಳದೇ ಇದ್ದ ಪಕ್ಷದಲ್ಲಿ ಸೊ ಆತನ ಸೆಕ್ಯೂರ್ ಮಾಡ್ಕೋಬೇಕು ಮತ್ತು ನಮ್ಮ ಸ್ಟಾಫ್ಗೂ ಯಾವುದೇ ರೀತಿ ತೊಂದರೆ ಆಗದಂಗೆ ನೋಡ್ಕೊಳ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಆತನ ಕಾಲಿಗೆ ಒಂದು ಸುತ್ತು ಗುಂಡನ್ನು ಹಾರಿಸಿ ಆತನ ಬಂಧಿಸಲಾಗಿದೆ. ಸೊ ನೆಕ್ಸ್ಟ್ ಲೀಗಲ್ ಪ್ರೊಸೀಜರ್ಸ್ ಏನಿದೆ ಅದನ್ನು ಕೂಡ ಮಾಡ್ತಾಯಿದ್ದೀವಿ. ಬೇರೆ ಜಿಲ್ಲೆಗಳಲ್ಲೂ ಕೂಡ ಆತನ ಮೇಲೆ ಸಾಕಷ್ಟು ಪ್ರಕರಣಗಳಿದ್ದಾವೆ.
ಸರ್, ಈತನ ಗ್ಯಾಂಗ್ ಇದೆಯಾ ಹೇಗೆ ಸರ್?
ಆ್ಯಸ್ ಆಫ್ ನಾವು ಇಂಡಿವಿಜುವಲಿ ಆಪ್ರೇಟ್ ಮಾಡ್ತಾನೆ ಅಂತಂದು ತಿಳಿದು ಬಂದಿದೆ. ತನಿಖೆ ಮಾಡ್ತಾಯಿದ್ದೀವಿ. ಮತ್ತು ಮತ್ತಷ್ಟು ಮಾಹಿತಿ ಬಂದಾಗ ನಾನು ತಮಗೆ ತಿಳಿಸ್ತೀನಿ.
ಇವತ್ತೇನು ಪ್ರಕರಣ ಆಯಿತು ಸರ್?
ನಮ್ಮ ವಿನೋಬ ನಗರ ಮತ್ತು ಜಯನಗರ ಎರಡೂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಏಪ್ರಿಲ್ ತಿಂಗಳಲ್ಲಿ 2 ಪ್ರಕರಣಗಳಾಗಿದ್ವು. ಅದರ ಸಂಬಂಧಪಟ್ಟಂತೆ ಈತನ ನಾವು ಪತ್ತೆ ಹಚ್ಚಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ವಿ. ಇವತ್ತು ಮಾಹಿತಿ ಆಧಾರದ ಮೇಲೆ ನಮ್ಮ ಟೀಮ್ ಹೋಗಿದ್ರು.